ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಕಟ್ಟು ಬಿಚ್ಚೋದು, ನಮಗೆ ಕಟ್ಟು ಹಾಕಿದರೆ ಅದನ್ನು ಬಿಚ್ಚೋದು ಹೇಗೆ, ಯಾವ ರೀತಿ ಬಿಚ್ಕೋಬೇಕು, ಅದರಿಂದ ನಾವು ಹೇಗೆ ಪಾರಾಗಬೇಕು, ಅದಕ್ಕೆ ಯಾವುದಾದ್ರೂ ಒಂದು ಸುಲಭದ ರೀತೀಲಿ ನಮಗೆ ಅರ್ಥ ಆಗೋ ರೀತೀಲಿ ಹೇಳಿ ಅಂತ ಹೇಳ್ತಾ ಇದ್ದೀರಾ. ಹಾಗಾಗಿ ನಿಮಗಾಗೆ ಈ ಒಂದು ಸುಲಭವಾಗಿ ನಿಮಗೆ ನೀವೇ ಮಾಡ್ಕೊಳ್ಳೋ ಅಂಥ ಒಂದು ಮಂತ್ರನ ನಾನು ತಂದಿದ್ದೀನಿ. ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದು ತಿಳ್ಕೊಳ್ಳೋಣ. ಇದು ನೀವು ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಗುರುಪುಷ್ಯ, ರವಿಪುಷ್ಯ, ಗ್ರಹಣ ಇಂಥ ಸಮಯದಲ್ಲಿ ನೀವು ಸಿದ್ಧಿ ಮಾಡ್ಕೋಬೋದು. ಈ ಮಂತ್ರನ ನೀವು ಹನ್ನೆರಡು ಸಾವಿರ ಬಾರಿ ಜಪ ಮಾಡಬೇಕು. ಅದು ಒಂದೇ ದಿವಸದಲ್ಲಿ ಮಾಡ್ತೀರೋ, ಎರಡು ದಿವಸದಲ್ಲಿ ಮಾಡ್ತೀರೋ ಅಥವಾ ಹದಿನೈದು ದಿವಸದಲ್ಲಿ ಮಾಡ್ತೀರೋ ನಿಮಗೆ ಸೇರಿದ್ದು. ನಿಮ್ಮ ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ಇದನ್ನು ಮಾಡ್ಕೋಬೋದು. ಇದನ್ನು ಒಂದು ಪ್ರಶಾಂತವಾದ ಸ್ಥಳದಲ್ಲಿ ಕುತ್ಕೊಂಡು ಮಾಡಿದ್ರೆ ಭಾಳ ಒಳ್ಳೆಯದು. ಯಾಕೆ ಅಂತಂದರೆ ನಾವು ಈ ಒಂದು ಮಂತ್ರಗಳನ್ನ ಮಾಡಬೇಕಾದ್ರೆ, ಹೇಳ್ಬೇಕಾದ್ರೆ ನಮ್ಮ ಮನಸ್ಸು ಅಥವಾ ನಮ್ಮಲ್ಲಿ ಕಿವಿ ಎಲ್ಲ ನಮ್ಮಲ್ಲೇ ಇರಬೇಕೇ ಹೊರತು ಎಲ್ಲಿ ಏನೋ ಒಂದು ಶಬ್ದ ಆಯಿತು, ಇಲ್ಲಿ ಯಾರೋ ಕೂಕ್ಕೊಂಡ್ರು, ಅಲ್ಲಿ ಯಾವುದೋ ಒಂದು ಫೋನ್ ಬಂತು, ಈ ರೀತಿ ಆದಾಗ ನಮ್ಮ ಮನಸ್ಸುಗಳು ಚಂಚಲ ಆಗುತ್ತೆ. ಅಲ್ಲಿ ಆ ಮಂತ್ರ ಕಟ್ಟಾಗ್ಬಿಡುತ್ತೆ. ನೀವು ಹೇಳ್ತಾ ಇರ್ತೀರ ಕಷ್ಟಪಟ್ಟು ಸಿದ್ಧಿ ಮಾಡ್ಕೋಬೇಕು ಅಂತ, ಅದೇನಾಗುತ್ತೆ ಅಲ್ಲಿ ಯಾವುದೋ ಒಂದು ಶಬ್ದನೋ, ಒಂದು ಯಾವುದೋ ಮಾತುಗಳು ಅಥವಾ ಒಂದು ಫೋನಿನ ರಿಂಗ್ಸು ಅಥವಾ ಯಾವುದೋ ಒಂದು ಅಲ್ಲಿ ಶಬ್ದ ಕೇಳಿಸ್ದಾಗ ಏನಾಗುತ್ತೆ, ಮನಸ್ಸು ಚಕ್ಕಂತ ಆ ಕಡೆಗೆ ಒಂದು ಕ್ಷಣ ಹೊರಟೋಗುತ್ತೆ. ಅವಾಗ ಏನಾಗುತ್ತೆ, ಆ ಮಂತ್ರ ಅಲ್ಲಿ ಕಟ್ಟಾಗ್ಬಿಡುತ್ತೆ. ಮತ್ತೊಮ್ಮೆ ನೀವು ಮತ್ತೆ ಪ್ರಯತ್ನ ಮಾಡಬೇಕು. ಹಾಗಾಗಿ ಇದನ್ನು ಈ ರೀತಿ ನೀವು ಪದೇ ಪದೇ ಮಾಡ್ಕೊಳ್ಳೋದ್ಕಿಂತ ಎಲ್ಲಾದರೂ ಯಾವುದೇ ನಿಶಬ್ದವಾಗಿರೋ ಸ್ಥಳದಲ್ಲಿ, ಯಾವುದೇ ರೀತಿ ತೊಂದರೆ ಇಲ್ದಿರೋ ಅಂಥ ಸ್ಥಳದಲ್ಲಿ ನೀವು ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಅದಕ್ಕಾಗಿ ಈ ರೀತಿ ಹೇಳ್ತಾ ಇದ್ದೀನಿ ನಾನು. ಇದನ್ನು ನೀವೊಂದು ಚೊಂಬಲ್ಲಿ ನೀರು ಇಟ್ಕೋಬೋದು. ಇಟ್ಕೊಂಡು ಈ ಮಂತ್ರನ ಹೇಳಿ, ಅಂದರೆ ಹಂಗೆ ಅದ್ರ ಮೇಲೆ ಇಟ್ಕೋಬೇಕು. ನಿಮ್ಮ ರುದ್ರಾಕ್ಷಿ ಮಾಲೆ ಇಟ್ಕೊಂಡು ಹೇಳ್ಬೇಕಾಗತ್ತೆ. ಅಂದರೆ ರುದ್ರಾಕ್ಷಿ ಕೈಲಿ ಇಟ್ಕೊಂಡು ನೀರನ್ನು ಇಟ್ಕೊಂಡು ಹೇಗೆ ಹೇಳೋದು ಅಂತ ಕನ್ಫ್ಯೂಸ್ ಮಾಡ್ಕೊ ಇಲ್ಲ, ಮೊದಲು ನೀವು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡ್ಕೊಂಡು ಆದ ನಂತರ ಅಂದರೆ ಈ ಒಂದು ಜಪಮಾಲೆ ಸಿದ್ಧಿ ಇಲ್ಲಿ ಇಟ್ಕೊಂಡು ಹೇಳ್ಬೇಕು. ಹನ್ನೆರಡು ಸಾವಿರ ಅದೇ ಹೇಳ್ದಲ್ಲ, ನಿಮ್ಗೆ ಯಾವಾಗಾದ್ರು ಹೆಂಗೆ ಎಷ್ಟಕ್ಕಾದ್ರು ನೀವು ಮಾಡ್ಕೋಬೋದು. ನಿಮ್ಮ ಒಂದು ಶಕ್ತಿ, ಒಂದೇ ದಿನದಲ್ಲಿ ಮಾಡ್ತೀರಾ ಮಾಡ್ಕೋಬೋದು, ಅಥವಾ ಹದಿನೈದು ದಿವಸದಲ್ಲಿ ಮಾಡ್ತೀರಾ ಸಿದ್ಧಿ ಮಾಡ್ಕೋಬೋದು. ನಿಮಗೆ ಸೇರಿದಂಥದ್ದಿದು. ಇದನ್ನು ಸಿದ್ಧಿ ಮಾಡ್ಕೊಂಡು ಆದಮೇಲೆ, ಆದ ನಂತರ ಸಿದ್ಧಿ ಆಗಿರುತ್ತೆ. ಆದಮೇಲೆ ಏನು ಮಾಡ್ತೀರಾ, ನೀರು ಮೇಲೆ ಆ ಒಂದು ಚೆಂಬಿನಲ್ಲಿ ನೀರು ಇಟ್ಕೊಂಡು ಅದ್ರ ಮೇಲೆ ನಿಮ್ಮ ಅಂಗೈನ ಮುಚ್ಕೋಬೇಕು. ಮುಚ್ಚಿ ಅದ್ರ ಮೇಲೆ ಈ ಮಂತ್ರನ ಎಡಗೈಯಲ್ಲಿ ರುದ್ರಾಕ್ಷಿ ಇರಬೇಕು, ಬಲಗೈಲಿ ನೀರು ಮುಚ್ಕೊಂಡು ಅದರ ಮೇಲೆ ನೀವು ಈ ಮಂತ್ರನ ಹೇಳಬೇಕಾಗುತ್ತೆ. ಹೇಳ್ಕೊಂಡು ನೀವು ಇದು ಸಿದ್ಧಿ ಮಾಡ್ಕೊಂಡು ಈ ನೀರನ್ನ ತಗೊಂಡು ನೀವು ಸ್ನಾನ ಮಾಡ್ಬೋದು ಅಥವಾ ಕುಡಿಬೋದು ಅಥವಾ ಯಾವುದೇ ರೀತಿ ನೀವು ಬಳಸ್ಕೊಂಡಾಗ ನಿಮ್ಮಲ್ಲಿರೋ ಕಟ್ಟುಗಳೆಲ್ಲ ಬಿಚ್ಚೋಗ್ತವೆ. ಇದನ್ನು ಒಂದೇ ಬಾರಿ ಮಾಡ್ಕೊಂಡ್ರೆ ಆಗಲ್ಲ. ಒಂದು ತಿಂಗಳಲ್ಲಿ ಅಮಾಸೆ ಹುಣ್ಣಿಮೆ ಎರಡು ಬರುತ್ತೆ, ಹದಿನೈದು ಹದಿನೈದು ದಿವ್ಸಕ್ಕೆ ಬರ್ತಾ ಇರುತ್ತೆ. ಈ ಒಂದು ಅಮಾಸೆಯಲ್ಲಿ ಒಂದು ಸಾರಿ ಮಾಡ್ಕೊಳ್ಳಿ, ಮತ್ತು ಹುಣ್ಣಿಮೆಲಿ ಒಂದು ಸಾರಿ ಮಾಡ್ಕೊಳ್ಳಿ, ಆ ರೀತಿ ಮಾಡ್ಕೊಳ್ಳಿ. ಆ ರೀತಿ ಮಾಡಿದಾಗ ಒಂದು ಐದು ಅಮಾಸೆ ಅಥವಾ ಐದು ಹುಣ್ಣಿಮೆಗಳು ಮಾಡ್ಕೊಂಡಾಗ ನಿಮ್ಮಲ್ಲಿರೋ ಕಟ್ಟುಗಳು ಎಂಥ ಬ್ರಹ್ಮಗಂಟು ಹಾಕಿದ್ರು ಕೂಡ ಬಿಚ್ಚೋಗುತ್ತೆ, ಇದು ಎಲ್ಲ ಕ್ಲಿಯರ್ ಆಗುತ್ತೆ. ಹಂಗಾಗಿ ಈ ಒಂದು, ಯಾಕೆಂದರೆ ಈಗ ಎಲ್ಲ ಬರ್ತಾ ಇರೋದೆಲ್ಲ ನಿಮಗೆ ಅಮಾಸೆ ಬರ್ತಾ ಇದೆ, ಮುಂದೊಂದು ತಿಂಗಳು ಗ್ರಹಣ ಕೂಡ ಬರ್ತಾ ಇದೆ. ಅಂಥ ಸಮಯದಲ್ಲಿ ನೀವು ಇದನ್ನು ಸಿದ್ಧಿ ಮಾಡಿಕೊಂಡ್ರೆ ನಿಮಗೂ ಕೂಡ ಭಾಳ ಒಳ್ಳೆಯದು. ನೀವು ಕೂಡ ನಿಮ್ಮಲ್ಲಿರೋ ಅಂಥ ಕಟ್ಟುಗಳಾಗಲಿ, ಕೆಟ್ಟದ್ದು ಯಾವುದೋ ಪ್ರಯೋಗ ಆಗಿ, ಅಥವಾ ಯಾರೋ ಒಂದು ಕಟ್ಟಾಕಿರ್ತಾರೆ, ಅಥವಾ ಬೇರೆ ಏನೋ ನಿಮಗೆ ತೊಂದರೆ ಆಗಿರುತ್ತೆ, ಇಂಥವೆಲ್ಲ ಇದ್ದಾಗ ಈ ಕಟ್ಟು ಅದರಷ್ಟಕ್ಕದೇ ನೀವು ಈ ರೀತಿ ಐದು ಅಮಾಸೆ ಅಥವಾ ಐದು ಹುಣ್ಣಿಮೆಗಳು ನೀವು ಮಾಡಿಕೊಂಡಾಗ ಇದು ನಿಮಗೆ ಸಿದ್ಧಿ ಆಗುತ್ತೆ. ಈ ಮಂತ್ರ ಒಂದು ಬಾರಿ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಓಂ ನಮೋ ಮಲಯಾಳ ಭಗವತಿ ನಾರಾಯಣಿ ಹಿಟಿ ಮಿಟಿ ಚಿಟಿ ಮಿಟಿ ಸರ್ವಕಟ್ಟು ಚಿಂದಿ ಚಿಂದಿ ವೇದಯ ವೇದಯ ಸಿದ್ಧರುಗಳ ಪಾದದಾಣೆ ಅಷ್ಟಭೈರವ ಪಾದಗಳಾಣೆ ಓಂ ಗುರು ಪ್ರಸಾದ ಹುಂ ಪಟ್ ಪಟ್ ಸ್ವಾಹ ಅಂತ ಇದು ಬರುತ್ತೆ. ಇನ್ನೊಮ್ಮೆ ಕೇಳಿಸ್ಕೊಳ್ಳಿ. ಓಂ ನಮೋ ಮಲಯಾಳ ಭಗವತಿ ನಾರಾಯಣಿ ಹಿಟಿ ಮಟಿ ಚಿಟಿ ಮಿಟಿ ಸರ್ವಕಟ್ಟು ಚಿಂದಿ ಚಿಂದಿ ವೇದಯ ವೇದಯ ಸಿದ್ಧರುಗಳ ಪಾದದಾಣೆ ಅಷ್ಟಭೈರವಗಳ ಪಾದದಾಣೆ ಓಂ ಗುರು ಪ್ರಸಾದ ಹುಂ ಪಟ್ ಫಟ್ ಸ್ವಾಹ. ಇದು ಈ ರೀತಿ ಬರುತ್ತೆ. ವೀಕ್ಷಕರೇ, ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತು ಇದ್ರ ಬಗ್ಗೆ ಯಾರೂ ಕಾಮೆಂಟ್ ಮಾಡ್ಕೊಳ್ಳೋಕೆ ಹೇಳ್ಬೇಡಿ. ಇದೆಲ್ಲ ಕಟ್ಟು ಬಿಡೋದಕ್ಕೆ ಈ ದಿಕ್ಕ ಆ ದಿಕ್ಕ, ಯಾವ ದಿನ ಯಾವ ನಕ್ಷತ್ರ ಯಾವ ರೀತಿ ಕುತ್ಕೋಬೇಕು, ಇದೆಲ್ಲ ನಿಮಗೆ ಇಷ್ಟು ಈಗಾಗಲೇ ನಿಮ್ಗೆ ಹೇಳ್ಬೇಕು ಅಂದರೆ ಮುಕ್ಕಾಲು ಭಾಗ ನೀವು ದಾರಿಗೆ ಬಂದಿದ್ದೀರಾ. ಮತ್ತು ಇನ್ನೂ ನಿಮ್ಗೆ ಇದು ಕಟ್ಟು ಬಗ್ಗೆ ಗೊತ್ತಿಲ್ಲ ಅಂತಂದರೆ ಕಷ್ಟ ಆಗುತ್ತೆ. ನೀವು ಯಾವ ಮುಕ್ ದಿಕ್ಕಿಗಾದ್ರೂ ಕುತ್ಕೋಬೋದು, ಉತ್ತರ ದಿಕ್ಕಿಗೆ ಪೂರ್ವ ದಿಕ್ಕಿಗಾದ್ರೂ ಕುತ್ಕೋಬೋದು. ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಅವ್ರಿಗೆ ಗೊತ್ತಿಲ್ಲ ಅನ್ನೋದಿದ್ರೆ ಮಾತ್ರ ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಇದು ಪೂರ್ವಕ್ಕೆ ಮುಖ ಮಾಡಬೇಕು ಅಥವಾ ಉತ್ತರಕ್ಕೆ ಮುಖ ಮಾಡಿ ಕೂತ್ಕೊಂಡು ಇದನ್ನು ಹೇಳಬೇಕಾಗತ್ತೆ. ವೀಕ್ಷಕರಿಗೆಲ್ಲ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದನ್ನು ಸಿದ್ಧಿ ಮಾಡಿಕೊಂಡು ನಿಮ್ಮ ಒಂದು ಕಷ್ಟಗಳ ಪರಿಹಾರ, ನಿಮ್ಮ ಕಟ್ಟುಗಳನ್ನು ನಿಮ್ಮಿಂದಲೇ ನೀವು ಬಿಡಿಸ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ಬಾಂಧವರೇ.